ಪೂರಿ ಸ್ವರ ಬರದೇ ಬಾರಿಸಿರು ತಂಬೂರಿ ಆ ಒಂದು ಗೀತೆನ ಹಾಡಬೇಕು ಅಂತ ಹೇಳಿ ನಮ್ಮ ಅಪೇಕ್ಷೆ. ದಯವಿಟ್ಟು ನಿಮ್ಮ ಕಂಠಸಿರಿಲ್ಲ ಆ ಗೀತೆನ ಕೇಳಬೇಕು ಅನ್ನೋದು ನಮ್ಮ ಆಶಯ. ಸೊ ದಯವಿಟ್ಟು ಹಾಡಿ ಅಂತ ಹೇಳ್ತಾ,
ವಿಶೇಷವಾಗಿ ಇದು ನನ್ನ ತಂಗಿ ಸುನಿತಾಗ ಬಹಳ ಇಷ್ಟವಾದಂತ ಈ ಒಂದು ಗೀತೆ. ಒಳ್ಳೆ ನೆನಪು ಮಾಡಿದ್ನ. ಒಟ್ಟ ಇವತ್ತು ಹಾಡು ಬರೋದು ಸುಮ್ ಕುಂಡ್ರಬೇಕಂತ ಮಾಡಿದ್ನಿ. ಆಲ್ರೆಡಿ ನಿಮ್ ಬರೋಕ್ಕಿಂತ ಮೊದಲ ಒಂದು ತಾಸು ಕಾರ್ಯಕ್ರಮ ನಾವು ಮಾಡಿದೀವಿ. ಸಾಕಷ್ಟು ನಮಗೆ ಕಲಾವಿದರಿಗೆ ಅನ್ನವನ್ನು ಇತ್ತು ಕಾಪಾಡುವಂತ ಮನಿತನ ಅದು ಯಾವ್ದಿತ್ತಪ್ಪ ಅಂದ್ರೆ ನನ್ನ ಅದು ಹೆಮ್ಮೆಯಿಂದ ಹೇಳ್ತೀನಿ, ಅದು ನನ್ನ ಐಹೊಳೆ ಮನಿತನ. ವಿಶೇಷವಾಗಿ ಎಲ್ಲ ಕಲಾವಿದರಿಗೆ ಸುಮಾರು ವರ್ಷದಲ್ಲಿ ಸುಮಾರು 15-20 ಕಾರ್ಯಕ್ರಮ ಕೊಟ್ಟು ನಮ್ಮಂತ ಕಲಾವಿದರನ್ನ ಯಾವತ್ತೂ ಪ್ರೋತ್ಸಾಹಿಸ್ತಾ ಬಂದಿರತಕ್ಕಂಥ ನಮ್ಮ ಪ್ರೀತಿಯ ಮಾವನವರಿಗಿರ್ತಕ್ಕಂಥ ಅವರು ನನ್ನ ಐಹೊಳೆಯವರಿಗೂ ಹಾಗೂ ಶಿವಾನಂದ ಸಮಸ್ತ ಎಲ್ಲ ನನ್ನ ಕುಟುಂಬಕ್ಕೆ ನಾನು ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಆ ಮನೆಯ ಅನ್ನದ ಋಣ ನನ್ನ ಜೀವ ಇರುತಕ ಯಾವತ್ತೂ ಮರೆದಿಲ್ಲ. ನನಗೆ ಮಾಡಿರ್ತಕ್ಕಂಥ ಅವರ ಸಹಾಯ ಸಹಕಾರ ಬಹಳಷ್ಟು ಬಹಳ ದೊಡ್ಡದದ. ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಮ್ಯಾಗ ಇರ್ಲಿ ಅಂತ ಹೇಳಿ ನಮ್ಮ ಅಕ್ಕಗಳಿಗೆ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತಾ, ಈಗ ಮಾಳು ಅವ್ರನ್ನ ಒಂದು ಗೀತೆಯನ್ನ ಹಾಡಿದ ಕೂಡಲೇ ನನ್ನ ತಂಗಿ ಹೇಳುವಂತ ಒಂದು ಗೀತೆ ತರಬಲ್ಲ ತೆಗಿನ ತಂಬೂರಿ ಸ್ವರ ಅನ್ನೋ ಒಂದು ಗೀತೆನ ಹಾಡ್ತೀನಿ. ಈಗ ಮಾಳು ನಿಪನಾಳ್ ಅವರು ಕೆಂಪನಗಲ್ಲದ ಪೋರಿ ಹಾಡನ್ನ ಅವ್ರ ಬಾಯಿಂದ ಕೇಳ್ಬೇಕಂತ ನನಗೆ ಆಸೆ ಐತಿ. ದಯವಿಟ್ಟು ಮಾಳು ನಿಪನಾಳ್ ಹಾಗೂ ಅಶ್ವಿನಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಆ ಗೀತೆನ ದಯವಿಟ್ಟು ಹಾಡಿ ಅಂತ ಹೇಳ್ತಾ,
ಮಾಳು ನಿಪನಾಳ್ ಅವರ ಕಂಠಸಿರಿಯಲ್ಲಿ ಈಗ ಕೇಳಿ ಒಂದು ಅದ್ಭುತವಾದಂತಹ ಗೀತೆ, MD Anand ಅವರು ಹಾಡಿರುವಂತಹ ಗೀತೆ ಕೆಂಪನ ಗಲ್ಲದ ಪೋರಿ ಈ ಗೀತೆ. ಇದಾದ ನಂತರ ತರಬಲ್ಲ ತಗಿನಿನ ತಂಬೂರಿ. ಅದಾದ ನಂತರ ಯಾವ್ದ ಮಾವ ಯಾವ್ದ ಅಪ್ಪಿ ಶಿವಪುತ್ರಂದು ವಿಡಿಯೋ ಭಾಳ ನೋಡ್ರಿ ಅನ್ಸೈತ್ ನೀವು. ಬ್ಯಾಡ, ಈಗ ಕೇಳಿ ಕೆಂಪನ ಗಲ್ಲದ.
ಓಕೆ, ಈಗ ಹಾಡುವ ಗೀತೆ ಮಾಲಿಂಗ್ಪುರದ ಆನಂದ್ ಸರ್ ಅವರ ಕಂಠಸಿರಿಯಲ್ಲಿ ಮೂಡಿ ಬಂದಿರತಕ್ಕಂಥ ಒಂದು ಅದ್ಭುತವಾದ ಗೀತೆ. ಯಾಕಂದ್ರೆ ಇಲ್ಲಿ ತಕ ಬರ್ಬೇಕಂದ್ರ ಅವ್ರ ಹಾದಿ ನೋಡ್ಕೊಂಡು ನಾವು ಇಲ್ಲಿ ಬಂದು ಇನ್ನ ತಕ ಹಾಡು ಇಲ್ಲಿ ಉಳ್ದಾವಂದ್ರ ಈ ಜಾನಪದ ಕಲೆ ಎಷ್ಟರ ಮಟ್ಟಿಗೆ ಪವರ್ ಐತೆ ಅನ್ನೋದು ತಿಳ್ಕೊಬೇಕಷ್ಟ. ಇನ್ನೂ ಆದ್ರೂ ಅವ್ರ ಹಾದಿಲಿ ನಡೀತು ಅಂತ ಹೇಳ್ತಾ ಅವ್ರ ಕಂಠಸಿರಿಯಲ್ಲಿ ಮೂಡಿ ಬಂತಕ್ಕಂಥ ಒಂದು ಕೆಂಪಣ್ಣ ಕಲ್ಲದ ಪೂರಿ ಎಂಬ ಗೀತೆ. ಸರ್ ನೀವು ಹಾಡಂದಾಗ ಮಾಡು ನಾನ ನೀನ ಹಾಡಂತ ಕೊಟ್ಟಾರು, ಹೆಂಗ ಕೈತಿ ಗೊತ್ತಿಲ್ಲ, ಹಾಡ್ತೀವಿ ಕೇಳಿ ಆನಂದಿಸಿ ಅಂತ ಹೇಳ್ತಾ ಈ ಗೀತೆ ನಿಮಗಾಗಿ ಕೇಳಿ ಆನಂದಿಸಿ.